ಎಸ್ ತುಮಕೂರು ಲೋಕಸಭಾ ಚುನಾವಣೆಗೆ ಲೋಕಶಕ್ತಿ ಪಕ್ಷದಿಂದ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿ ರಂಗನಾಥ್ ಮಧುಗಿರಿಯ ದಂಡಿಮಾರಮ್ಮ ತಾಯಿಯ ಆಶೀರ್ವಾದ ಪಡೆದರು. ಲೋಕಶಕ್ತಿ ಪಕ್ಷದ ಅಭ್ಯರ್ಥಿ ರಂಗನಾಥ್ ಮಾತನಾಡಿ, ನಾನು ಒಬ್ಬ ಯುವಕನಾಗಿ ಯುವಕರ ಕಷ್ಟಗಳಿಗೆ, ನಿರುದ್ಯೋಗದ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ ಹಾಗೂ ರೈತರ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡುತ್ತೇನೆ ಹಾಗೂ ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತೇನೆ ಮತ್ತು ಜಿಲ್ಲೆಯಲ್ಲಿ ಒಳ್ಳೆಯ ಆಸ್ಪತ್ರೆಗಳ ಬಗ್ಗೆ ಆದ್ಯತೆ ನೀಡುತ್ತೇನೆ ಎಂದು ಹೇಳುತ್ತಾ ಜಿಲ್ಲೆಯ ಎಲ್ಲ ಮತದಾರರು ನನಗೆ ಮತ ನೀಡಿ ಎಂದು ಮನವಿ ಮಾಡಿದರು.
ಇಲ್ಲಿ ರಂಗನಾಥ್ ಅಂತ ಹೇಳ್ಬಿಟ್ಟು ನಾನು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದು ಆ, ಪರಾಜಿತ ಆಗಿ ಮತ್ತೆ ಈಗ ವಿಧಾನಸಭಾ ಈಗ ಲೋಕಸಭಾ ಚುನಾವಣೆಗೆ ನಾನು ಈಗ ನಾಮ ನಾಮಪತ್ರ ಸಲ್ಲಿಸಿದ್ದೇನೆ ಆಲ್ರೆಡಿ. ಈಗ ಮುಂದೆ ಏನು ನನ್ನ ಮತದಾರರು ತುಮಕೂರು ಜಿಲ್ಲೆಯಾದ್ಯಂತ ಏನು ಮತದಾರರಿದ್ದಾರೆ ಅವರಿಗೆ ನಂದೊಂದು ಮನವಿ ಏನು ಅಂದರೆ, ಪ್ರತಿಯೊಬ್ಬರೂ ಕೂಡ ಮತ ನೀಡಿ, ನಿಮ್ಮ ಹಕ್ಕು, ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡ್ದೇ ನೀವು ಅದನ್ನು ಹಾಕಿ ಅಂತ ನಾನು ಒಂದ್ಸರಿ ಮನವಿ ಕೇಳ್ಕೊಳ್ತೀನಿ. ಯಾರು ಒಳ್ಳೆ ಅಭ್ಯರ್ಥಿ ಅಂತ ನಿಮ್ ಗಮನಕ್ಕೆ ಬರುತ್ತೋ ಅಂತ ಅಭ್ಯರ್ಥಿಗೆ ನಿಮ್ಮ ಮತ ಹಾಕಿ. ಅದರಲ್ಲೂ ಕೂಡ ನಾನೊಬ್ಬ ಯುವ ಶಕ್ತಿಯ ಯುವಕನಾಗಿ ಯುವ ಶಕ್ತಿನ ಬೆಳೆಸ್ಬೇಕು ಅಂತ ಹೇಳಿ ಇವತ್ತು ಏನು ಯುವಕರ ಕಷ್ಟಗಳು, ಆಮೇಲೆ ರೈತರ ಸಮಸ್ಯೆಗಳು, ಇವತ್ತು ಏನ್ ನಿರುದ್ಯೋಗ ಅನ್ನೋದು ತುಂಬಾ ತುಳುಕಾಗ್ತಾ ಇದೆ, ರೈತರಿಗೆ ಸರಿಯಾದ ಬೆಂಬಲ ಬೆಲೆ ಇಲ್ಲ, ಅಂತ ಬೆಂಬಲ ಬೆಲೆಗಳು, ಆಮೇಲೆ ಶಿಕ್ಷಣ ಸಮಸ್ಯೆಗಳು ತುಂಬಾ ಇದ್ದಾವೆ. ಆಮೇಲೆ ಅದಲ್ಲದೆ ಇವತ್ತೇನು ಒಂದು ಆರೋಗ್ಯದ ಸಮಸ್ಯೆಗಳು ಎದ್ದು ಕಾಣ್ತಾ ಇದಾವೆ. ಇವತ್ತು ಅದು ಆರೋಗ್ಯಕ್ಕೆ ಸಮಸ್ಯೆ ಇರೋದ್ರಿಂದ ಒಂದು ಒಳ್ಳೆ ಹಾಸ್ಪಿಟಲ್ಸ್ ಇಲ್ಲ. ಇಂಥ ವ್ಯವಸ್ಥೆಗಳೆಲ್ಲ ನಿರ್ಮೂಲನೆ ಮಾಡ್ಬೇಕು ಅಂತಂದ್ರೆ ನಮ್ಮಂತ ಯುವಕರು ಬಂದು ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕ್ರಾಂತಿನ ಸೃಷ್ಟಿ ಆಗ್ಬೇಕು ಅಂತ ನಾನು ಕೇಳ್ತೀನಿ. ಸೊ ಅದು ನಂದು ಒಂದು ಮನವಿ.
ಪ್ರತ್ಯಕ್ಷ ಅಭ್ಯರ್ಥಿಯಾಗಿ ನಿಂತಿದ್ದೀರಾ ಈಗ ನೀವು? ಪ್ರತ್ಯಕ್ಷ ಅಭ್ಯರ್ಥಿಯಾಗಿ ನಿಂತಿದ್ದೀರಾ ಸ್ವಂತ?
ಇಲ್ಲ, ನಾನು ರಾಮಕೃಷ್ಣ, ದಿವಂಗತ ಮಾಜಿ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ಅವರು ಸ್ಥಾಪಿತವಾದ ಪಕ್ಷ ಇದು ಲೋಕಶಕ್ತಿ ಪಕ್ಷದಿಂದ ನಾನು ಸ್ಪರ್ಧಿಸ್ತಾ ಇದ್ದೀನಿ. ಸೊ ಖಂಡಿತ ಜನರ ಆಶೀರ್ವಾದ ಇದಕ್ಕೆ ಬೇಕು. ಸೊ ಗೆದ್ದೇ ಗೆಲ್ತೀನಿ. ಅವ್ರಿಗೆ ಏನ್ ಬೇಕು ನಾನೆಲ್ಲ ಓಡಾಡ್ತೀನಿ, ಪ್ರತಿಯೊಬ್ಬರ ಹತ್ರ ಬಂದು ಮತ ಕೇಳೋಂಥ ಒಂದು ಮತ ಭಿಕ್ಷೆ ಯಾಚನೆ ಮಾಡ್ತೀನಿ. ಸೊ ನನ್ನ ನಮ್ಮಂತರ ಗುರುತಿಸ್ತಾರೆ ಅಂತಲೂ ನಂಬಿಕೆ ಇದೆ, ವಿಶ್ವಾಸ ಇದೆ.